ಕರ್ತನಲ್ಲಿ ಪ್ರೀತಿಯ aasare TV ವೀಕ್ಷಕರೆಲ್ಲರಿಗೂ ಅಮೋಘ ಚರಿತ್ರೆ ಈ ಕಾರ್ಯಕ್ರಮಕ್ಕೆ ನಾವು ಆತ್ಮೀಯವಾಗಿ ಸ್ವಾಗತಿಸ್ತೇವೆ. ಪ್ರೀತಿಯ ದೇವಜನರೇ, ಯೇಸು ಕ್ರಿಸ್ತನ ಜೀವನ ಚರಿತ್ರೆಯನ್ನು ನಾವು ಬಹಳ ಒಂದು ವಿಸ್ತಾರವಾಗಿ ಕಲಿತಾ ಇದ್ದೇವೆ. ಪ್ರತಿಯೊಂದು ಸಂಚಿಕೆಗಳಲ್ಲಿ ನಾವು ಅನೇಕ ವಿಷಯಗಳನ್ನು ಕಲೀಲಿಕ್ಕೆ ಸಾಧ್ಯವಾಗ್ತಾ ಇದೆ. ನೀವು ಇದರ ಸದುಪಯೋಗ ಪಡಿಸ್ಕೊಳ್ತಿದ್ದೀರಿ ಎಂಬುದಾಗಿ ನೆನೆಸ್ತೇನೆ. ಮಾತ್ರವಲ್ಲ, ಅನೇಕರಿಗೆ ಈ ಕಾರ್ಯಕ್ರಮವನ್ನು ಉತ್ತೇಜಿಸಿ ಇವತ್ತಿನ ಕಾರ್ಯಕ್ರಮ ನೋಡುವಂತೆ ಸಹ ನೀವು ಪ್ರೋತ್ಸಾಹ ಮಾಡಿದ್ದೀರಿ ಎಂಬುದಾಗಿ ನಾವು ನೆನೆಸಿಕೊಳ್ತಾ ಇದ್ದೇವೆ. ಇವತ್ತಿನ ಕಾರ್ಯಕ್ರಮದಲ್ಲಿ ಕಳೆದ ಸಂಚಿಕೆಯಲ್ಲಿ ನಾವು ಕಲಿತಿರುವಂಥ ನಿಕೋದೇಮನೊಟ್ಟಿಗೆ ಯೇಸುಸ್ವಾಮಿ ಸಂಭಾಷಣೆ, ಆ ವಿಷಯದಲ್ಲಿ ಮಾತಾಡ್ತಿರುವಾಗ ಮಾನಸಾಂತರದ ವಿಷಯದಲ್ಲಿ ನಾವು ಬಹಳಷ್ಟು ವಿಷಯ ಎರಡು ಸಂಚಿಕೆಯಿಂದ ಕಲಿತಾ ಇದ್ದೇವೆ. ಇನ್ನು ಬಹಳಷ್ಟು ಕಲೀಲಿಕ್ಕೆ ನಮ್ಮ ಮುಂದೆ ಇದೆ. ನಮ್ಮದಲ್ಲಿ ಕಲಿಸಿಕೊಡುವುದಕ್ಕಾಗಿ ದೇವಸೇವಕರಾದ ಪಾಸ್ಟರ್ ಸಜೀವ್ ವರ್ಗೀಸ್ ಅವರಿದ್ದಾರೆ. ಯೇಸು ಕ್ರಿಸ್ತನ ನಾಮದಲ್ಲಿ ಅವರು ಸ್ವಾಗತಿಸೋಣ. Pastor, praise the Lord.
Praise Lord.
ಈ ಒಂದು ಸಂಭಾಷಣೆ, ನಿಕೋದೇಮನೊಂದಿಗೆ ಯೇಸುಸ್ವಾಮಿಯ ಒಂದು ಸಂಭಾಷಣೆಯಲ್ಲಿ ಮಾನಸಾಂತರದ ವಿಷಯ ಬಂದಾಗ ನೀವು ಬಹಳಷ್ಟು ವಿಷಯವನ್ನು ನಮಗೆ ತಿಳಿಯಪಡಿಸಿದ್ದೀರ. ಅಂದರೆ ಹೊಸತಾಗಿ ಹುಟ್ಟುವುದು ಎಂಬುದಾಗಿ ಹೇಳುವುದಾದರೆ ಮಾನಸಾಂತರ ಮತ್ತು ಅದರೊಂದಿಗೆ ಯೇಸು ಮೇಲಿನ ನಂಬಿಕೆ ವಿಷಯದಲ್ಲಿ ನೀವು ಹೇಳಿದ್ದೀರ.
ನಂಬಿಕೆ.
ತದನಂತರವಾಗಿ ಇನ್ನೂ ನಾವು ಏನೆಲ್ಲ ಒಂದು ಹೊಸದಾಗಿ ಹುಟ್ಟುವುದರಲ್ಲಿ ನಾವು ಕಲೀಲಿಕ್ಕಿದೆ ಅಥವಾ ನಾವು ಮಾಡಬೇಕು?
ನಾನು ಕಳೆದ ಸಂಚಿಕೆಯಲ್ಲಿ ಹೇಳಿದ್ದು, ಹೊಸದಾಗಿ ಹುಟ್ಟುವುದಕ್ಕೆ ಎರಡು ಸಂಗತಿಗಳು ಅನಿವಾರ್ಯ. ಅದೆರಡು ಸೇರುವಾಗಲೇ ಹೊಸದಾದ ಹುಟ್ಟು ನಡೆಯುವಂಥದ್ದು. ಒಂದು ಮಾನಸಾಂತರ, ಇನ್ನೊಂದು ಕ್ರಿಸ್ತನಲ್ಲಿರುವತಕ್ಕಂಥ ನಂಬಿಕೆ. ಈಗ ಅದೆರಡು ಬಹಳ ಪ್ರಾಮುಖ್ಯವಾದ್ದು. ಒಂದಿಲ್ಲದೆ ಒಂದು ಇದ್ದು ಪ್ರಯೋಜನವಿಲ್ಲ, ಎರಡೂ ಬಹಳ ಮುಖ್ಯ.
ಇರ್ಲಿಕ್ಕೆ ಸರ್
ನಾನು ಕಳೆದ ಸಂಚಿಕೆಯಲ್ಲಿ ಸ್ವಲ್ಪ ಮಾನಸಾಂತರಕ್ಕೆ ಒತ್ತು ಕೊಟ್ಟು ಹೇಳಿದೆ. ಅಂದರೆ ಹೊಸದಾಗಿ ಹುಟ್ಟುವುದರಲ್ಲಿ ಮಾನಸಾಂತರದ ಪಾಲುಗಾರಿಕೆ. ಅದೇ ರೀತಿ ಹೊಸದಾಗಿ ಹುಟ್ಟುವಿನಲ್ಲಿ ನಂಬಿಕೆಯ ಪಾಲುಗಾರಿಕೆಯು ಬಹಳ ಮುಖ್ಯ. ನಾವು ಯೇಸು ಕ್ರಿಸ್ತನನ್ನು ಆಳವಾಗಿ ನಂಬಬೇಕು. ಈ ನಂಬಿಕೆ ನಂಬಿಕೆ ಎಂಬುದಾಗಿ ಹೇಳಿದರೆ ಏನು ಎಂಬುದಾಗಿ ಅನೇಕರಿಗೆ ಗೊತ್ತಿಲ್ಲ. ವಾಸ್ತವಿಕವಾಗಿ ನಂಬಿಕೆ ಎಂಬುದಾಗಿ ಹೇಳಿದರೆ ಯೇಸುವನ್ನು ನಮ್ಮ ಜೀವನದಲ್ಲಿ ದೇವರಾಗಿ ಒಪ್ಪಿಕೊಳ್ಳುವಂಥದ್ದಾಗಿದೆ ನಂಬಿಕೆ. ಯೇಸುವಿಗಾಗಿ ನಮ್ಮನ್ನು ಒಪ್ಪಿಸಿಕೊಡುವಂಥದ್ದಾಗಿದೆ ನಂಬಿಕೆ. ಸಂಪೂರ್ಣ ನಮ್ಮ ಲೈಫನ್ನು ಯೇಸುವಿಗಾಗಿ ಸರೆಂಡರ್ ಮಾಡುವಂಥದ್ದಾಗಿದೆ ನಿಜವಾದ ನಂಬಿಕೆ. ಅಲ್ಲದೆ ಅದು ಬಾಯಲ್ಲಿ ಕೇವಲ ಹೇಳುವಂಥದ್ದಲ್ಲ, 10 ಸಾರಿ ಹೇಳುವಂಥದ್ದಲ್ಲ. ನಮ್ಮ ಜೀವಿತವನ್ನು ಕ್ರಿಯೆಗಳ ಮೂಲಕ ದೇವರಿಗಾಗಿ ಒಪ್ಪಿಸಿಕೊಡುವಂಥದ್ದಾಗಿದೆ ನಿಜವಾದ ನಂಬಿಕೆ ಎಂಬುವಂಥದ್ದು.
ನಂಬಿಕೆ
ಈಗ ಅದಕ್ಕೊಂದು ಉದಾಹರಣೆ ಹೇಳುವುದಾದರೆ, ಒಂದು ಮದುವೆ ನಡೆಯುತ್ತಿರುವಾಗ ಮದುವೆಗಿಂತ ಮುಂಚೆ ಮದುವೆಗಿಂತ ಮುಂಚೆ ಗಂಡು ಹೆಣ್ಣಿಗೂ ಕೇಳ್ತಾರೆ, ನಿನ್ನ ಮುಂದೆ ನಿಂತಿರುವ ಅಥವಾ ನಿನ್ನ ಬಲಭಾಗದಲ್ಲಿ ನಿಂತಿರುವ ಈ ಯುವಕನನ್ನು ನಿನ್ನ ಧರ್ಮ ಪತಿಯಾಗಿ ಸ್ವೀಕರಿಸಲಿಕ್ಕೆ ನಿನಗೆ ಸಮ್ಮತವೋ, ನೀನು ಒಪ್ತೀಯಾ ಅಂತ ಕೇಳ್ತಾರೆ ಅಲ್ವಾ? ಕೇಳಿನೇ ಮದುವೆ ನಡೆಸುವಂಥದ್ದು. ಆವಾಗ ಅವಳು ಹೇಳುವಂಥದ್ದು, ಆ ಮನುಷ್ಯ ಒಬ್ಬ ಒಳ್ಳೆಯವನು ಅಂತ ನನಗೆ ಗೊತ್ತು, ಸಂಪೂರ್ಣವಾಗಿ ನನಗೆ ಆತನ ಮೇಲೆ ಆತನಿಗೋಸ್ಕರ ನನ್ನನ್ನು ಒಪ್ಪಿಸಿಕೊಡ್ಲಿಕ್ಕೆ ಆಗ್ತದ ಅಂತ ನನಗೆ ಗೊತ್ತಿಲ್ಲ ಅಂತ ಅಂದರೆ ಪಾಸ್ಟರ್ ಮದುವೆ ನಡೆಸ್ತಾರಾ?
ಇಲ್ಲ.
ಇಲ್ಲ. ಹೋಗಮ್ಮ, ಸರಿಯಾಗಿ ಆತನ ಮೇಲೆ ನಿನ್ನ ಆತನಿಗೋಸ್ಕರ ನಿನ್ನನ್ನು ಒಪ್ಪಿಸಿಕೊಡ್ಲಿಕ್ಕೆ ನೀನು ಸಂಪೂರ್ಣ ಸಮ್ಮತಿ ಇದ್ದರೆ ಮಾತ್ರ ಬಾ ಅಂತ ಹೇಳ್ತೇವೆ ಅಲ್ವಾ? ಮದುವೆ ಕ್ಯಾನ್ಸಲ್ ಮಾಡ್ತೇವೆ. ಅಂದರೆ ಒಂದು ಗಂಡು ಹೆಣ್ಣು ಒಟ್ಟಿಗೆ ಒಂದು ದಾಂಪತ್ಯ ಧರ್ಮ ನಡೆಸುವುದಕ್ಕಿಂತ ಮುಂಚೆ ಅಥವಾ ಆ ಮದುವೆ ನಡೆಸುವಾಗ ಒಪ್ಪಿಗೆ ಮುಖ್ಯ. ಅಂದರೆ ಏನು? ನಾನು ನನ್ನ ಪತಿಗಾಗಿ ನನ್ನನ್ನು ನನ್ನ ಶರೀರವನ್ನು ಸಂಪೂರ್ಣವಾಗಿ ಒಪ್ಪಿಸ್ತೇನೆ.
ಒಪ್ಪಿಸ್ಕೊಂಡು
ಅದೇ ರೀತಿ ಅವಳಿಗಾಗಿ ನನ್ನನ್ನು ನನ್ನ ಶರೀರವನ್ನು ಸಂಪೂರ್ಣವಾಗಿ ಒಪ್ಪಿಸ್ತೇನೆ. ಅದಕ್ಕೆ ಪೌಲ ಹೇಳ್ತಾ ಇದ್ದಾನೆ, ಇನ್ನು ಶರೀರದ ಮೇಲೆ ಅವನಿಗಲ್ಲ ಆಕೆಗೆ ಅಧಿಕಾರ, ಆಕೆಯ ಶರೀರದ ಮೇಲೆ ಅವನಿಗಲ್ಲ ಅವಳಿಗೆ ಅಧಿಕಾರ ಅಂತೇಳಿ. ಯಾಕೆ? ಮದುವೆಯಲ್ಲಿ ನಾವು ಸಂಪೂರ್ಣವಾಗಿ ನಮ್ಮ ಶರೀರವನ್ನು ನಮ್ಮ ಸಂಗಾತಿಗಾಗಿ ನಾವು ಒಪ್ಪಿಸಿಕೊಟ್ಟಿದ್ದೇವೆ. ಅದು ನಂಬಿಕೆ, ಅಲ್ಲಿ ನಂಬಿಕೆ ಬರುವಂಥದ್ದು. ಈಗ ಯೇಸು ಕ್ರಿಸ್ತನಿಗಾಗಿ ನಮ್ಮನ್ನು ಸಂಪೂರ್ಣವಾಗಿ ನಾವು ಒಪ್ಪಿಸುವಾಗ ಅದರ ಅರ್ಥ ಏನು? ನಾನು ಯೇಸು ಸ್ವಾಮಿನ ನಂಬ್ತಾ ಇದ್ದೇನೆ, ನಂಬುವಾಗ ನಾನು ಸಂಪೂರ್ಣ ಅವನಿಗಾಗಿ ನನ್ನನ್ನು ಸರೆಂಡರ್ ಮಾಡಿದ್ದೇನೆ ಅಂತ. ನಾವು ನಂಬದೇ ಇದ್ದರೆ ನಾವು ಸಂಪೂರ್ಣವಾಗಿ ಒಪ್ಪಿಸಿಕೊಟ್ಟಿಲ್ಲ ಅಂತ ಅದರ ಅರ್ಥ. ಈಗ ಒಬ್ಬಳು ಮದುವೆ ಆಗುವಾಗ ಆಕೆಯ ಗುರಿ ಬದಲಾವಣೆ ಆಗ್ತದೆ ಅಲ್ವಾ? ಈಗ ನಂಬುವುದು ಅಂತ ಹೇಳಿದರೆ, ಈಗ ಮದುವೆಯನ್ನೇ ತಗೊಳ್ಳೋಣ. ಮದುವೆ ಆದಮೇಲೆ ಆಕೆಯ ಗುರಿ, ಡೆಸ್ಟಿನೇಷನ್ ಪೂರ್ತಿ ಚೇಂಜ್ ಆಗ್ತದೆ. ಈ ತನಕ ಅವಳು ಅವಳ ತಂದೆ ತಾಯಿ, ಅವಳ ಒಡ ಹುಟ್ಟಿದವರೊಟ್ಟಿಗೆ ಆಕೆಗೆ ಒಡನಾಟ ಇತ್ತು, ಅವರನ್ನು ಮೆಚ್ಚಿಸುವುದಾಗಿತ್ತು ಅವಳ ಕೆಲಸ. ಆದರೆ ಮದುವೆ ಆದ ಮೇಲೆ ಅವಳ ಡೆಸ್ಟಿನಿ, ಗುರಿ ಬದಲಾವಣೆ ಆಯಿತು. ಇನ್ನು ಆಕೆ ಗಂಡನನ್ನು ಮೆಚ್ಚಿಸುವಂತೆ ಕೆಲಸ ಮಾಡ್ತಾಳೆ. ಅದು ಮಾತ್ರವಲ್ಲ, ಮದುವೆ ಆದ ದಿವಸದಿಂದ ಆಕೆಯ ಹೆಸರು ಬದಲಾವಣೆ ಆಗ್ತದೆ ಅಲ್ವಾ? ಆಕೆಯ ತಂದೆಯ ಹೆಸರು, ಆಕೆಯ ಎರಡನೇ ಹೆಸರನ್ನು ಕಟ್ಟು ಮಾಡಿ ಅಲ್ಲಿಗೆ ಗಂಡನ ಹೆಸರನ್ನ ಸೇರ್ಪಡೆ ಮಾಡ್ತಾರೆ, ಹೌದಲ್ವಾ? ಅದರ ಅರ್ಥ ಏನು? ಆಕೆ ಸಂಪೂರ್ಣವಾಗಿ ಆತನನ್ನು ನಂಬಿ ಆಗಿದೆ. ಆದ್ದರಿಂದ ಇನ್ನು ಹೆಸರು ಸಹ ಆಕೆಯೊಟ್ಟಿಗೆ ಸೇರಿಸಿ ಇಡಲಾಗ್ತದೆ. ಅಂದರೆ ಅಲ್ಲಿ ಒಂದು ಸಂಪೂರ್ಣ ಸಮರ್ಪಣೆಯನ್ನು ತೋರಿಸುವಂಥದ್ದಾಗಿದೆ. ದೇವರಲ್ಲಿ ನಂಬುವುದೆಂಬುದಾಗಿ ಹೇಳಿದ್ರೆ ಇದೆ, ನಮ್ಮ ಗುರಿ ಬದಲಾವಣೆ ಆಯಿತು. ಇನ್ನು ನಾವು ನಮ್ಮ ಹೆಸರಿನಲ್ಲಿ ಎಲ್ಲ ತಿಳಿಯಲ್ಪಡುವಂಥದ್ದು, ಕ್ರಿಸ್ತನ ಹೆಸರಿನಲ್ಲಿ ನಾವು ತಿಳಿಯಲ್ಪಡುವುದಕ್ಕಾಗಿ ಶ್ರಮಿಸ್ತೇವೆ ಅಲ್ವಾ?
ಕರೆಕ್ಟ್ ತಿಳಿಯಲ್ಪಡ.
ಸಾಮಾನ್ಯವಾಗಿ ನಾವು ಶಾರ್ಟ್ ಫಾರ್ಮಲ್ಲಿ Mr and Mrs Saji Varghese ಅಂತ ಕರೀತಾರೆ ಅಲ್ವಾ?
ಹಾಂ,
ಅಂದರೆ ನನ್ನ ಒಳಗೆ ಅವಳು ಬಂದಾಯಿತು, ಅದಲ್ವಾ? ಅದಕ್ಕೆ ಒಬ್ಬರ ಹೆಸರು ಮಿಸ್ಟರ್ ಆ್ಯಂಡ್ ಮಿಸ್ಸಸ್ ಅಲ್ವಾ?
ಮದುವೆ ಆಗೋದಕ್ಕಿಂತ ಮಿಸ್ ಇತ್ತು, ಆಮೇಲೆ ಮಿಸ್ಸಸ್ ಆಗ್ತಾರೆ ಅಂದ್ರೆ ಹುಡುಗಿಯರು. ನಾವು ಯೇಸು ಕ್ರಿಸ್ತನಿಗೋಸ್ಕರ ನಮ್ಮನ್ನು ಸಂಪೂರ್ಣವಾಗಿ ಒಪ್ಪಿಸಿಕೊಟ್ಟಾಗ ಅಥವಾ ನಾವು ನಂಬಿದಾಗ, ನಂಬುವುದು ಒಪ್ಪಿಸಿಕೊಡುವುದು ಅಂತ ಹೇಳಿದೆ. ಒಪ್ಪಿಸಿಕೊಟ್ಟ ಮೇಲೆ ಮತ್ತೆ ನಾವು ನಮ್ಮ ಹೆಸರಿನಲ್ಲಿ ಅಲ್ಲ, ನಾವು ಕ್ರಿಶ್ಚಿಯನ್ಸ್, ಕ್ರೈಸ್ತರು ಅಂತ, ದೇವರ ಮಕ್ಕಳು ಅಂತ, ಅಂದರೆ ಆ ಹೆಸರಿನಲ್ಲಿ, ಕ್ರಿಸ್ತನ ಹೆಸರಿನಲ್ಲಿ ನಾವು ಕರೆಯಲ್ಪಡಲಿಕ್ಕೆ ನಾವು ಶ್ರಮಿಸ್ತೇವೆ. ನಾನು ಹೇಳ್ತಾ ಬಂದದ್ದು, ನಂಬಿಕೆ ಎಂಬುವಂಥದ್ದು ಕೇವಲ ಬಾಯಿಂದ ಆಡುವಂಥ ಒಂದು ಸಂಗತಿಯಲ್ಲ, ಅದು ಸಂಪೂರ್ಣವಾಗಿ ದೇವರಿಗೋಸ್ಕರ ನಮ್ಮನ್ನು ಒಪ್ಪಿಸಿಕೊಡುವಂಥದ್ದಾಗಿದೆ ನಂಬಿಕೆ ಎಂಬುವಂಥದ್ದು.
ಈಗ ಬಹಳಷ್ಟು ಜನ ಯೇಸುವನ್ನು ನಂಬುತ್ತೇನೆ ನಂಬ್ತೇನೆ ನಂಬ್ತೇನೆ ಅಂತ ಹೇಳ್ತಾರೆ. ಆ ರೀತಿಯ ನಂಬಿಕೆ ಅಲ್ಲ, ನಮ್ಮನ್ನೇ ನಾವು ಒಪ್ಪಿಸಿಕೊಡ್ಬೇಕು.
ನಂಬಿಕೆ ಅದು ಒಪ್ಪಿಸುವಿಕೆಯ ಮೂಲಕ ನಾವು ಸಾಬೀತುಪಡಿಸಬೇಕು. ಅಲ್ಲದೆ ಬಾಯಲ್ಲಿ ಯಾವುದೋ ಕೂಟಕ್ಕೆ ಹೋಗಿ 10 ಸಾರಿ ಕೈ ಎತ್ತಿ ನಂಬ್ತೇನೆ ಅಂತೇಳಿ ಸುಮ್ಮನೆ ಬಾಯಿಂದ ಅರಿಕೆ ಮಾಡೋದ್ರಿಂದ ಅದು ಏನು ಹೊಸದಾಗಿ ಹುಟ್ಟುವ ಅನುಭವ ಅಲ್ಲ. ಅಂದರೆ ಮಾನಸಾಂತರ, ಆಳವಾದ ದುಃಖದೊಡನಿರುವ ಮಾನಸಾಂತರ, ಅದೇ ಸಮಯ ನಂಬಿಕೆ, ಯೇಸು ಕ್ರಿಸ್ತನ ನಂಬುವುದು ಅಂತ ಹೇಳಿದ್ರೆ ತಮ್ಮ ಲೈಫನ್ನು ಒಬ್ಬ ಹೆಂಡತಿ ಮದುವೆ ಆದಾಗ ಗಂಡನಿಗಾಗಿ ಹೇಗೆ ಸರೆಂಡರ್ ಮಾಡ್ತಾರೋ ಅದೇ ರೀತಿ ನಾವು ನಮ್ಮ ಜೀವಿತವನ್ನು ಯೇಸುವಿಗಾಗಿ ಸಂಪೂರ್ಣವಾಗಿ ಲೈಫ್ ಲಾಂಗ್ ಮರಣದ ತನಕ ಒಪ್ಪಿಸಿಕೊಡುವಂಥದ್ದಾಗಿದೆ ನಂಬಿಕೆ. ಆ ಒಂದು ಅನುಭವಕ್ಕೆ ಬರುವಾಗಲೇ ನಮ್ಮಲ್ಲಿ ಹೊಸದಾದ ಹುಟ್ಟುವಿಕೆ ಉಂಟಾಗುವಂಥದ್ದು. ಲೈಫ್ ಟೈಮ್ ಕಮಿಟ್ಮೆಂಟ್ ಅಂತ ಅದಕ್ಕೆ ಒಂದು ದಿವಸದ ಅಲ್ಲ, ಜೀವನ ಪೂರ್ತಿ ನಾವೇನು ಮಾಡಬೇಕು, ಕಮಿಟ್ಮೆಂಟ್ ಮಾಡಬೇಕು. ಈಗ ಗಂಡ ಹೆಂಡತಿ ಮದುವೆ ಆಗಿ ಪರಸ್ಪರ ಕಮಿಟೆಡ್ ಆದಮೇಲೆ ಅವರ ಕೈಯಲ್ಲಿ ತಪ್ಪು ಬರ್ತದೆ. ಈಗ ಹೆಂಡತಿ ಏನಾದ್ರು ತಪ್ಪು ಮಾಡಿದರೆ ಗಂಡ ಆವಾಗಲೇ ಬಿಟ್ಟು ಬಿಡ್ತಾನ? ಇಲ್ಲ, ಕ್ಷಮಿಸ್ತಾನೆ. ಈಗ ನಾವು ಯೇಸು ಸ್ವಾಮಿಯೊಟ್ಟಿಗೆ ಸೇರಿ ಜೀವನ ಮಾಡುವಾಗ ಆ ಹೊಸದಾದ ಅನುಭವಕ್ಕೆ ಬಂದ ಮೇಲೆ ನಮ್ಮ ಜೀವಿತದಲ್ಲಿ ಸಣ್ಣ ಪುಟ್ಟ ತಪ್ಪುಗಳಾಗ್ತದೆ, ಇಲ್ಲ ಅಂತ ಅಲ್ಲ. ಆವಾಗ ಗಂಡ ಹೆಂಡತಿಯನ್ನು ಬಿಟ್ಟು ಬಿಡದಿದ್ದರೆ ಸ್ವಾಮಿ ನಮ್ಮನ್ನು ಬಿಟ್ಟು ಬಿಡ್ತಾರಾ? ಖಂಡಿತ ಇಲ್ಲ. ದೇವರು ನಮ್ಮನ್ನು ಏನು ಮಾಡ್ತಾನೆ? ನಮ್ಮ ತಪ್ಪನ್ನು ಕ್ಷಮಿಸ್ತಾನೆ. ನಾವು ಅದರ ಮೇಲೆ ಪಶ್ಚಾತ್ತಾಪ ಪಡುವಾಗ ದೇವರು ನಮ್ಮನ್ನು ಕ್ಷಮಿಸ್ತಾನೆ. ನಾವು ಹಾಗೆ ಹೊಂದಾಣಿಕೆ ಜೀವಿತವನ್ನು ನಡೆಸ್ಕೊಂಡು ನಾವು ಹೋಗ್ತೇವೆ. ಈಗ ಹೊಸದಾಗಿ ಹುಟ್ಟುವುದು ಅಂತ ಹೇಳಿದರೆ ಏನು ಅಂತೇಳಿ ಈ 2-3 ಎಪಿಸೋಡ್ನಿಂದ ನಾನು ಹೇಳ್ತಾ ಇದ್ದೇನೆ. ಇನ್ನೊಮ್ಮೆ ಸಂಕ್ಷಿಪ್ತವಾಗಿ ಹೇಳ್ತೇನೆ. ಹೊಸದಾಗಿ ಹುಟ್ಟುವಂಥದ್ದು ಶಾರೀರಿಕ ಹುಟ್ಟಿನ ಹಾಗೆ ನಡೆಯುವಂಥ ಒಂದು ಪ್ರಕ್ರಿಯೆ ಆಗಿದೆ. ಅದು ಹೊರಗಣ ಹುಟ್ಟುವಿಕೆ ಅಲ್ಲ, ಆತ್ಮದಲ್ಲಿ ಉಂಟಾಗುವ ಹುಟ್ಟುವಿಕೆ. ಅದಕ್ಕೆ ಎರಡು ಸಂಗತಿಗಳು ಅನಿವಾರ್ಯ. ಒಂದು, ಆಳವಾದ ಅನುತಾಪದೊಂದು ಇರುವ ಮಾನಸಾಂತರ. ಎರಡು, ಸಮರ್ಪಣೆ ಎಂಬ ನಂಬಿಕೆ. ನಂಬಿಕೆ ಅಂತ ಹೇಳಿದ್ರೆ ಬಾಯಿ ಮಾತಿನ ನಂಬಿಕೆಯಲ್ಲ, ಯೇಸು ಕ್ರಿಸ್ತನಿಗಾಗಿ ನಮ್ಮ ಜೀವಿತವನ್ನು ಸಂಪೂರ್ಣವಾಗಿ ಒಪ್ಪಿಸಿಕೊಡುವಂತಹ ಆ ನಂಬಿಕೆ ನಮಗೆ ಬರಬೇಕು. ಇದೆರಡು, ಈ ಅಂಡ ಭ್ರೂಣ ಎರಡು ಸೇರುವಾಗ ಒಂದು, ಆ ಅಂಡ ಬೀಜ ಎರಡು ಸೇರುವಾಗ ಒಂದು ಭ್ರೂಣವಾಗಿ ಒಂದು ಉತ್ಪತ್ತಿ ಆಗುವ ಹಾಗೆ ನಮ್ಮಲ್ಲಿ ಇದೆರಡೂ ಬರುವಾಗ ನಾವು ಹೊಸದಾಗಿ ಹುಟ್ಟುವ ಅನುಭವಕ್ಕೆ ನಾವು ಮಾರ್ಪಡುತ್ತೇವೆ. ಈಗ ನಾನು ಮದುವೆ ಬಗ್ಗೆ ಹೇಳ್ತಾ ಬಂದೆ. ಈಗ ಮದುವೆ ಆದ ಮೇಲೆ, ಮದುವೆ ಆಯಿತು ಅವರು ಅಲ್ವಾ, ಮದುವೆ ಆಯಿತು ಅಂತೇಳಿ ಹೆಂಗೆ ಗೊತ್ತಾಯಿತು? ಅವರ ಕೈ ಸೇರಿಸಿ ನಾವು ಬಾಹ್ಯವಾಗಿ ಏನು ಮಾಡ್ತಾ ಅವ್ರನ್ನ ಒಂದುಗೂಡಿಸ್ತೇವೆ ಅಷ್ಟೇ ಅಲ್ವಾ. ಈಗ ಅದಕ್ಕೆ ನಾವು ಲೀಗಲ್ ಆಗಿ ಒಂದು ಸರ್ಟಿಫಿಕೇಟ್ ಕೊಡ್ತೇವೆ, ಇವರಿಬ್ಬರು ದೇವರ ವಾಕ್ಯದ ನಿಯಮದ ಪ್ರಕಾರವು ಸರ್ಕಾರದ ಕಾನೂನಿನ ಪ್ರಕಾರವು ಇಂದು ಗಂಡ ಹೆಂಡತಿಯರಾಗಿದ್ದಾರೆ ಎಂಬುದಕ್ಕೆ ವಿತ್ ರೈಟಿಂಗ್ ಎವಿಡೆನ್ಸ್ ನಾವೊಂದು ಮ್ಯಾರೇಜ್ ಸರ್ಟಿಫಿಕೇಟನ್ನು ನಾವು ಕೊಡ್ತೇವೆ. ಇದು ಸಿಕ್ಕಿದರೆ ನಮಗೆ ಒಂದು ಅಪ್ರೂವಲ್, ನಾನು ಮದುವೆ ಮಾಡಿಕೊಂಡಿದ್ದೇವೆ ಎಂಬುದು ಅಲ್ವಾ.
ಹೌದು,
ಅದು ನಾವು ಬಹಿರಂಗವಾಗಿ ಅಪ್ರೂವಲ್ ಮಾಡ್ತಾ ಇದ್ದೇವೆ ಅಲ್ವಾ. ಸಾಮಾನ್ಯವಾಗಿ ರಿಜಿಸ್ಟರ್ ಮಾಡಿದ್ರೂ ಅಥವಾ ಕ್ರೈಸ್ತ ಮದುವೆಯಲ್ಲೂ ನಾವೇನು ಮಾಡ್ತೇವೆ, ಅದನ್ನು ನೋಟಿಸ್ ಬೋರ್ಡಲ್ಲಿ ಹಾಕ್ತಾರೆ. ಆಮೇಲೆ 21 ಎಷ್ಟೋ ದಿವಸದ ಆದಮೇಲೆ ಅದನ್ನು ನಾವು ಹೋಗಿ ಸೈನ್ ಮಾಡಿಕೊಂಡು ತೊಗೊಂಡು ಬರಬೇಕು. ಆದರೆ ಇದು ಪಬ್ಲಿಕ್ಕಲ್ಲಿ ನಾವು ಮಾಡುವಂಥ ಒಂದು ಡಿಕ್ಲರೇಷನ್, ನಾವು ಗಂಡ ಹೆಂಡತಿಯರಾಗಿದ್ದೇವೆ, ಸಮಾಜಕ್ಕೆ ನಾವು ತಿಳಿಸ್ತಾ ಇದ್ದೇವೆ. ಅದೇ ರೀತಿ ಈಗ ಹೊಸದಾಗಿ ಹುಟ್ಟಿದಂತಹ ಪ್ರತಿಯೊಬ್ಬನು ಮಾಡಬೇಕಾದಂತಹ ಒಂದು ಪಬ್ಲಿಕ್ ಡಿಕ್ಲರೇಷನ್ ಆಗಿದೆ, ಒಂದು ಮ್ಯಾರೇಜ್ ಸರ್ಟಿಫಿಕೇಟ್ ಆಗಿದೆ ದೀಕ್ಷಾಸ್ನಾನ. ದೀಕ್ಷಾಸ್ನಾನ ಮಾಡಿಸಿಕೊಳ್ಳುವಾಗ ಅವನು ಬಹಿರಂಗವಾಗಿ ಡಿಕ್ಲೇರ್ ಮಾಡ್ತಾ ಇದ್ದಾನೆ, ನಾನು ಹೊಸದಾಗಿ ಹುಟ್ಟಿದವನಾಗಿದ್ದೇನೆ ಎಂಬುವಂಥದ್ದು. ಆದ್ದರಿಂದ ದೀಕ್ಷಾಸ್ನಾನ ಯಾರಿಗೆ ಅಂತ ಹೇಳಿದರೆ ಹೊಸದಾಗಿ ಹುಟ್ಟಿದವನಿಗೆ ನಾವು ದೀಕ್ಷಾಸ್ನಾನ ಕೊಡಬೇಕು.
ಕೊಡುವಂತ
ಅಂದರೆ ಅವನು ಹಳೆಯ ಜೀವಿತವನ್ನೆಲ್ಲ ನಿಲ್ಲಿಸಿ, ಹಳೆಯ ಜೀವಿತದ ಪರವಾಗಿ ಅವನು ಸತ್ತು ಹೋಗಿ ಅವನೊಬ್ಬ ನೂತನ ವ್ಯಕ್ತಿಯಾಗಿ ಮಾರ್ಪಟ್ಟಿದ್ದಾನೆ, ಅವನಿಗೆ ಒಂದು ಹೊಸ ಜನ್ಮ ಉಂಟಾಗಿದೆ. ಅದನ್ನು ಬಹಿರಂಗವಾಗಿ ಸಾರಿ ಹೇಳುವಂತಹ ಒಂದು ಸೆರೆಮನಿಯಾಗಿದೆ ದೀಕ್ಷಾಸ್ನಾನ ಎಂಬಂತಹ ಸೆರೆಮನಿ.
ದೀಕ್ಷಾಸ್ನಾನ.
ಇದು ಈ ಹೊಸದಾಗಿ ಹುಟ್ಟುವಿಕೆಯ ಒಂದು ಭಾಗವಾಗಿದೆ. ಯಾವುದು?
ದೀಕ್ಷಾಸ್ನಾನ
ದೀಕ್ಷಾಸ್ನಾನ. ಸುಮ್ಮನೆ ಹೊಸದಾಗಿ ಹುಟ್ಟುವ ಅನುಭವ ಉಂಟಾಗದೆ, ಅಂದರೆ ಆಳವಾದ ಪಶ್ಚಾತ್ತಾಪದೊಂದಿಗಿರುವ ಮಾನಸಾಂತರ ಮತ್ತು ಸಂಪೂರ್ಣ ಜೀವಿತವನ್ನು ಸ್ವಾಮಿಗಾಗಿ ಸಮರ್ಪಣೆ ಮಾಡಿಕೊಡುವ ನಂಬಿಕೆ, ಇದೆರಡೂ ಇಲ್ಲದೆ ದೀಕ್ಷಾಸ್ನಾನ ತೆಗೆದುಕೊಳ್ಳುವರಿದ್ದಾರೆ.
ಅದಕ್ಕೆ ಅರ್ಥನೇ ಇಲ್ಲ, ಅದು
ಅದಕ್ಕೆ ಅರ್ಥನೇ ಇಲ್ಲ. ಯಾಕಂದರೆ ಅವರಲ್ಲಿ ಆ ಒಂದು ಹೊಸದಾಗಿ ಹುಟ್ಟಿದ ಅನುಭವನೇ ಉಂಟಾಗಲಿಲ್ಲ. ಹೊಸದಾದ ಒಂದು ಜೀವಿತಕ್ಕೆ ಬಂದವನು ದೀಕ್ಷಾಸ್ನಾನದ ಆ ಒಂದು ಅನುಭವಕ್ಕೆ ನಡೆಸಲ್ಪಡಬೇಕು. ಅದು ಇಲ್ಲದೆ ನಾವು ತೆಗೆದುಕೊಂಡು ಅರ್ಥಶೂನ್ಯವಾಗಿರ್ತದೆ. ಆ ಮಾಡುವುದರಲ್ಲಿ ಯಾವುದೇ ಒಂದು ಏನಿಲ್ಲ, ಬೆಲೆ ಇಲ್ಲ.
ಅದಕ್ಕೆ ಬೆಲೆ ಇಲ್ಲ.
ಯಾಕಂದರೆ ಹಾಗೆ ನಾವು ಮಾಡಿಕೊಳ್ಬೇಕು.
ಅಂದರೆ ಇವತ್ತು ಕೆಲವರೆಲ್ಲ ದೀಕ್ಷಾಸ್ನಾನ ತೆಗೆದುಕೊಳ್ಬೇಕೆಂಬುದಾಗಿ ಸತ್ಯವೇದದಲ್ಲಿ ಹೇಳಲ್ಪಟ್ಟಿದೆ ಎಂಬ ಕಾರಣಕ್ಕೋಸ್ಕರ ತೆಗೆಯುವಂಥವ್ರು ಇರ್ತಾರೆ. ಅದಕ್ಕೆ ಹೊಸತಾಗಿ ಹುಟ್ಟದ ಅನುಭವ ಇಲ್ಲದೆ ತೆಗೆದುಕೊಳ್ಳೋದಕ್ಕೆ ಏನು ಅರ್ಥ ಇಲ್ಲ.
ಏನೂ ಇಲ್ಲ. ಅಂದರೆ ನನ್ನ ಹಳೆಯ ಜೀವಿತವನ್ನು ಮುಗಿಸಿ ನಾನು ಕ್ರಿಸ್ತನೊಂದಿಗೆ ಒಂದು ಹೊಸ ಜೀವಿತಕ್ಕೆ ಪಾದಾರ್ಪಣೆ ಮಾಡ್ತಾ ಇದ್ದೇನೆ ಎಂಬುದಾಗಿ ಅವನು ಸಂಪೂರ್ಣವಾಗಿ ಒಪ್ಪಿಕೊಂಡು ಇದಕ್ಕೆ ಹೋಗಬೇಕು. ಅವನು ಒಪ್ಪಿಕೊಂಡು ಅಂತಂದರೆ ಅವನ ಜೀವನದಿಂದ ಅದು ಸಾಬೀತುಪಡಿಸಬೇಕು. ಹೌದು, ನಾನು ಪಾಪದ ಪಾಲಿಗೆ ಸತ್ತಿದ್ದೇನೆ, ಇನ್ನು ಕ್ರಿಸ್ತನೊಂದಿಗೆ ನಾನು ನೂತನ ವ್ಯಕ್ತಿಯಾಗಿ ಜೀವನ ಮಾಡಲಿಕ್ಕೆ ತೀರ್ಮಾನ ಮಾಡಿದ್ದೇನೆ ಎಂಬ ಬಹಿರಂಗವಾಗಿ ಸಾಕ್ಷೀಕರಿಸುವಂತಹ ಒಂದು ಸೇವೆಯಾಗಿದೆ ದೀಕ್ಷಾಸ್ನಾನ ಎಂಬುವಂಥದ್ದು. ಅದರ ಮೂಲಕ ಅದರೊಂದಿಗೆ ಈ ಹೊಸದಾಗಿ ಹುಟ್ಟುವ ಅನುಭವ ಆರಂಭಿಸ್ತದೆ ದೀಕ್ಷಾಸ್ನಾನದೊಂದಿಗೆ. ಅದಕ್ಕೆ ಮಾರ್ಕನ ಸುವಾರ್ತೆಯಲ್ಲಿ ನಂಬಿ ದೀಕ್ಷಾಸ್ನಾನ ಮಾಡಿಸಿಕೊಳ್ಳುವನು ರಕ್ಷಣೆ ಹೊಂದುವನು. ಆಗ ರಕ್ಷಣೆ ಹೊಂದುವುದು ಯಾವಾಗ? ನಂಬಿ ದೀಕ್ಷಾಸ್ನಾನ ಮಾಡಿಸಿಕೊಳ್ಳುವಾಗ ರಕ್ಷಣೆ ಹೊಂದು, ನಂಬದೇ ಇರುವವನು ದಂಡನೆಗೆ ಗುರಿಯಾಗುವನು ಅಂತೇಳಿ.
ದೀಕ್ಷಾಸ್ನಾನ ಗುರಿಯಾಗ
ಅಂದರೆ ಆ ಮಾನಸಾಂತರ ಮತ್ತು ಯೇಸುಕ್ರಿಸ್ತನನ್ನು ನಂಬುವಂಥದ್ದು ಇದೆರಡು ಸೇರುವಾಗ ನಮ್ಮಲ್ಲಿ ಹೊಸದಾದ ಹುಟ್ಟುವಿನ ಅನುಭವ ಉಂಟಾಗ್ತದೆ. ಆ ಹೊಸದಾದ ಅನುಭವಕ್ಕೆ ನಾವು ನಡೆಸಲ್ಪಡುವಾಗ ನಾವು ದೀಕ್ಷಾಸ್ನಾನವೆಂಬ ಸಂಸ್ಕಾರಕ್ಕೆ ನಡೆಸಲ್ಪಡುವುದಕ್ಕಾಗಿ ಸಾಧ್ಯ. ಈಗ ನಾವು ದೀಕ್ಷಾಸ್ನಾನ ಮಾಡಿಸಿಕೊಂಡು ಯೇಸು ಕ್ರಿಸ್ತನೊಟ್ಟಿಗೆ ಸೇರಿ ನಡೆಯುವಾಗ ಮತ್ತೆ ನಮ್ಮ ಜೀವಿತದಲ್ಲಿ ಬದಲಾವಣೆಗಳಾಗ್ತಾ ಇರ್ತದೆ ಅಲ್ವಾ? ಈಗ ಗಂಡ ಹೆಂಡತಿ ಆದ ಮೇಲೆ ಅವರು ಜಾಸ್ತಿ ಏನು ಮಾಡ್ತಾರೆ? ಮಾತಾಡ್ತಾರೆ ಅಲ್ವಾ? ಯಾವಾಗಲೂ ಪುಸು ಪುಸು ಮಾತಾಡ್ತಾ ಇರ್ತಾರೆ. ಗಂಡ ಹೆಂಡತಿಯು, ಹೆಂಡತಿ ಗಂಡನೊಟ್ಟಿಗೆ ಮಾತಾಡ್ತಾ ಇರ್ತಾರೆ. ಅದು ಅವರೊಳಗಿರುವ ಪ್ರೀತಿಯ ಸಂಭಾಷಣೆಗಳು. ಅದೇ ರೀತಿ ನಾವು ಯೇಸುಕ್ರಿಸ್ತನೊಟ್ಟಿಗೆ ಒಂದು ಹೊಸ ಜೀವಿತಕ್ಕೆ ಪ್ರವೇಶಿಸಿದಾಗ ಅಥವಾ ಯೇಸುಕ್ರಿಸ್ತನನ್ನು ನಾವು ನಮ್ಮ ಮದಲಿಂಗನಾಗಿ ನಾವು ಏನು ವಿವಾಹ ನಿಶ್ಚಿತಾರ್ಥ ಮಾಡಿಕೊಂಡಾಗ ಮತ್ತೆ ಹೇಗೆ ಒಬ್ಬ ಹೆಂಡತಿ ಗಂಡನೊಟ್ಟಿಗೆ ನಿರಂತರ ಮಾತನಾಡುತ್ತಾರೋ ಅದೇ ರೀತಿ ನಮ್ಮಲ್ಲಿಯೂ ಆ ಮಾತುಕತೆ ನಡೀತಾ ಇರಬೇಕು. ನಾವು ದೇವರ ಹತ್ರ ಮಾತಾಡಬೇಕು, ದೇವರಿಗೂ ನಮ್ಮ ಹತ್ರ ಮಾತನಾಡಲಿಕ್ಕೆ ಅನೇಕ ಸಂಗತಿಗಳಿದೆ. ಮಾತನಾಡುವುದು, ದೇವರಿಂದ ಕೇಳುವುದು, ಕೇಳುವುದು, ಮಾತನಾಡುವುದು, ಇದು ನಮ್ಮ ಜೀವಿತದಲ್ಲಿ ಸಂಪೂರ್ಣವಾಗಿ ನಡೆಯುತ್ತಾ ಇರಬೇಕು. ಆ ಫೆಲೋಶಿಪ್, ಅದು ಅನ್ಯೋನ್ಯತೆ, ದೇವರೊಂದಿಗಿರ್ತಕ್ಕಂಥ ಆ ಅನ್ಯೋನ್ಯತೆಯಲ್ಲಿ ನಾವು ನಡೀಬೇಕು. ಅದು ಮಾತ್ರವಲ್ಲ, ಒಬ್ಬ ಗಂಡ, ಒಬ್ಬ ಹೆಂಡತಿ ಅಥವಾ ಒಬ್ಬ ಗಂಡ ತನ್ನ ಸಂಗಾತಿಗೆ ಇಷ್ಟವಿಲ್ಲದನ್ನು ಮಾಡುವುದಕ್ಕೆ ಹೋಗುವುದಿಲ್ಲ ಅಲ್ವಾ? ಯಾವಾಗ ಅವರನ್ನು ಮೆಚ್ಚಿಸಲಿಕ್ಕೆ ಶ್ರಮಿಸ್ತಾರೆ. ಪೌಲ ಹೇಳ್ತಾ ಇದ್ದಾನೆ, ಮದುವೆ ಆಗದೇ ಇರುವುದು ಒಳ್ಳೆಯದು, ಮದುವೆ ಆದರೆ ಗಂಡನಿಗೆ ಹೆಂಡತಿಯನ್ನು, ಹೆಂಡತಿಗೆ ಗಂಡನನ್ನು ಮೆಚ್ಚಿಸಬೇಕು, ಅದಕ್ಕಿಂತ ಒಳ್ಳೆಯದು ನೀವು ಕ್ರಿಸ್ತನನ್ನು ಮೆಚ್ಚಿಸಿರಿ ಅಂತ ಪೌಲ ತನ್ನ ಅದೊಂದು ಉಪದೇಶ ಅಲ್ಲ, ತನ್ನೊಂದು ಅಭಿಪ್ರಾಯ ಹೇಳ್ತಾ ಇದ್ದಾನೆ.
ಅಲ್ಲಿ
ಯಾಕೆ ಆ ಟೈಮನ್ನು ದೇವರನ್ನು ಮೆಚ್ಚಿಸ್ಲಿಕ್ಕೆ ಕೊಡ್ಬೋದು ಅಂತ. ಆದರೆ ಅದರಿಂದ ನಾನು ತೆಗೆದುಕೊಳ್ಳುವಂಥ ಒಂದು ಸಂಗತಿ, ಗಂಡ ಹೆಂಡತಿಯನ್ನು ಮೆಚ್ಚಿಸುವುದಕ್ಕೂ ಹೆಂಡತಿ ಗಂಡನನ್ನು ಮೆಚ್ಚಿಸುವುದಕ್ಕೂ ಅವರು ಪ್ರಯತ್ನ ಪಡುವ ಹಾಗೆ ನಾವು ಈ ಹೊಸದಾದ ಹುಟ್ಟಿದ ಅನುಭವದ ಮೂಲಕ ಕರ್ತನನ್ನು ನಾವು ಸ್ವೀಕಾರ ಮಾಡಿಕೊಳ್ಳುವಾಗ ಮತ್ತೆ ನಮ್ಮ ಜೀವಿತದ ಅಭಿಲಾಷೆ ಹೇಗಾದರೂ ದೇವರನ್ನು ಮೆಚ್ಚಿಸಬೇಕು ಅಂತೇಳಿ ಆ ಒಂದು ಮೆಚ್ಚಿಸುವಿಕೆ ನಮ್ಮ ನಡುವೆ.
ಮೆಚ್ಚಿಸು.
ಅದು ಮಾತ್ರವಲ್ಲ, ನನ್ನ ಗಂಡನಿಗೆ ಇಷ್ಟವಿಲ್ಲದನ್ನು ನಾನು ಮಾಡಲಾರೆ ಅಲ್ವಾ? ನಾವು ನಮ್ಮ ಸಂಗಾತಿಯ ಇಷ್ಟ ಅನಿಷ್ಟಗಳನ್ನು ನಾವು ಅರ್ಥ ಮಾಡಿಕೊಳ್ತೇವೆ. ಯಾವುದು ಅವಳಿಗೆ ಇಷ್ಟ, ಯಾವುದು ಇಷ್ಟ ಇಲ್ಲ, ಹೇಗೆ ನಡ್ಕೊಂಡ್ರೆ ಅವಳಿಗೆ ಸಂತೋಷ ಆಗ್ತದೆ ಅಲ್ವಾ, ಅದು ನಾವು ತಿಳ್ಕೊಳ್ಬೇಕು. ಅದೇ ರೀತಿ ನಮ್ಮ ಆತ್ಮ ಮೊದಲಿಂಗನಾದ ಕ್ರಿಸ್ತನೊಂದಿಗೆ ನಾವು ಆ ಒಂದು ಸಂಗತಿಯನ್ನು ಅರ್ಥ ಮಾಡಿ, ನನ್ನ ದೇವರಿಗೆ ಯಾವುದು ಇಷ್ಟ, ಯಾವುದು ಇಷ್ಟ ಇಲ್ಲ, ನಾನು ಹೇಗೆ ನಡೆದ್ರೆ ನನ್ನ ಅಪ್ಪನಿಗೆ ಇಷ್ಟ ಆಗ್ತದೆ, ನಾವು ಅದನ್ನು ಅರ್ಥ ಮಾಡಿಕೊಳ್ಬೇಕು. ಹಾಗೆ ದೇವರನ್ನು ಕೋಪ ಭರಿಸುವಂತಹ, ದೇವರಿಗೆ ಅಪಮಾನ ಹುಟ್ಟಿಸುವಂತಹ, ದೇವರಿಗೆ ಬೇಸರ ತರುವಂಥ ಯಾವುದನ್ನು ಮಾಡದೆ ನಾವು ಪ್ರತಿ ದಿವಸ ದೇವರನ್ನು ಮೆಚ್ಚಿಸುವ ಕೆಲಸವನ್ನು ಮಾಡ್ತಾ ಮುಂದಕ್ಕೆ ಹೋಗಬೇಕು. ರೋಮ ಪತ್ರಿಕೆ 8ನೇ ಅಧ್ಯಾಯದ 16ನೇ ವಚನವನ್ನು ಒಮ್ಮೆ ಓದಿ ಆ ಭಾಗವನ್ನು ನಾನು ನಿಲ್ಲಿಸಲಿಕ್ಕೆ ಬಯಸ್ತೇನೆ. ರೋಮ ಪತ್ರಿಕೆ 8ನೇ ಅಧ್ಯಾಯದ 16ನೇ ವಚನ.
ನಾವು ದೇವರ ಮಕ್ಕಳಾಗಿದ್ದೇವೆಂಬುದಕ್ಕೆ ಪವಿತ್ರಾತ್ಮನೇ ನಮ್ಮ ಆತ್ಮದೊಂದಿಗೆ ಸಾಕ್ಷಿ ಹೇಳುತ್ತಾನೆ.
ಅಂದರೆ ನಾವು ಹೊಸದಾಗಿ ಹುಟ್ಟಿದ್ದೇವೆ. ದೇವರ ಮಕ್ಕಳು ಅಂದರೆ ಏನು? ಹೊಸದಾಗಿ ಹುಟ್ಟಿದವರು ಅಲ್ವಾ? ನಾವು ದೇವರ ಮಕ್ಕಳಾಗಿದ್ದೇವೆ ಅಥವಾ ನಾನು ಹೊಸದಾಗಿ ಹುಟ್ಟಿದ್ದೇನೆ ಎಂಬುದು ಹೇಗೆ ಅರ್ಥ ಆಗುವುದು?
ಅದಕ್ಕೆ ಆ ವಾಕ್ಯ 8:16ನೇ ವಚನ ಏನು ಹೇಳ್ತದೆ?
16. ಪವಿತ್ರಾತ್ಮನೇ ನಮ್ಮ ಆತ್ಮದೊಂದಿಗೆ
ಪವಿತ್ರಾತ್ಮನೇ ನಮ್ಮ ಆತ್ಮದೊಂದಿಗೆ.
ಸಾಕ್ಷಿ ಹೇಳುತ್ತಾನೆ.
ಯಾರಾದರೂ ಬಂದು ಹೇಳಿ ಅಲ್ಲ, ನೀನು ಹೊಸದಾಗಿ ಹುಟ್ಟಿದೆ ಅಂತ ಪಾಸ್ಟರ್ ಹೇಳಿದ್ರಿಂದ ನಾನು ಹೊಸದಾಗಿ ಹುಟ್ಟುವುದಿಲ್ಲ. ನಾನು ಹೊಸದಾಗಿ ಹುಟ್ಟಿದ್ದೇನೆ ಅಂತೇಳಿ ನನ್ನ ಆತ್ಮದೊಂದಿಗೆ ಪವಿತ್ರಾತ್ಮನೇ ಹೇಳ್ತಾನಂತೆ. ಅದು ನಮಗೇ ಅನಿಸ್ತದೆ, ಹೌದು ನಾನೊಬ್ಬ ನೂತನ ಜನ್ಮ ಹೊಂದಿದವನು, ನಾನೊಬ್ಬ ಹಳೆ ಮನುಷ್ಯ ಅಲ್ಲ, ನಾನು ಆ ನೂತನ ಅನುಭವದಲ್ಲಿ ಜೀವಿಸುವವನು ಎಂಬುದಾಗಿ ಪವಿತ್ರಾತ್ಮನು ತಾನೇ ನನ್ನ ಆತ್ಮದೊಟ್ಟಿಗೆ ಸಾಕ್ಷಿ ಹೇಳ್ತದೆ.
ಸಾಕ್ಷಿ.
ಅದರಿಂದ ನಮಗೆ ಅರ್ಥ ಆಗ್ತದೆ ನಾನು ಹೊಸದಾಗಿ ಹುಟ್ಟಿದ್ದೇನೆ ಎಂಬುದಾಗಿ. ಅಲ್ಲದೆ ಇದಕ್ಕೆ ಯಾವ ಸರ್ಟಿಫಿಕೇಟು ಕೊಡೋಕ್ಕಾಗಲ್ಲ ನಮಗೆ.
ಹೌದು,
ಮುಖ ನೋಡಿ ನೀನು ಹೊಸದಾಗಿ ಹುಟ್ಟಿದವನು, ನೀನು ಹುಟ್ಟೋದಿಲ್ಲ ಅಂತೇಳಿ
ಸೈಡಿಗೆ ಹೋಗುವ ಹಾಗೆ ಹೇಳಿ
ಇಲ್ಲ. ಈಗ ಮದುವೆ ಆದರೆ ಸರ್ಟಿಫಿಕೇಟ್ ಕೊಡ್ಬೋದು, ಈಗ ಹೊಸದಾಗಿ ಹುಟ್ಟಿದೆ ಅಂತ ಹೆಂಗೆ ಸರ್ಟಿಫಿಕೇಟ್ ಕೊಡೋದು? ಅದಕ್ಕೆ ನಾವಲ್ಲ ಅದಕ್ಕೆ ಸರ್ಟಿಫಿಕೇಟ್ ಕೊಡೋದು, ದೇವರಾತ್ಮನು ಸರ್ಟಿಫಿಕೇಟ್ ಕೊಡ್ತಾನೆ. ಅದು ನಮ್ಮ ಹೃದಯಕ್ಕೆ ಕೊಡ್ತಾನೆ. ದೇವರಾತ್ಮನು ತಾನೇ ನಮ್ಮ ಆತ್ಮದೊಟ್ಟಿಗೆ ಹೇಳ್ತಾನೆ, ನೀನು ದೇವರ ಮಗನು ಎಂಬುದಾಗಿ. ನಾವು ಯೋಹಾನ ಸುವಾರ್ತೆ 1:14 12 ಓದ್ತೇವೆ, ಯಾರ್ಯಾರು ಆತನನ್ನು ಅಂಗೀಕರಿಸಿ ಆತನ ಹೆಸರಿನಲ್ಲಿ ನಂಬಿಕೆ ಇಟ್ಟರು ಅವರಿಗೆ ದೇವರ ಮಕ್ಕಳಾಗುವ ಅಧಿಕಾರ ದೇವರು ಕೊಟ್ಟನು ಅಂತೇಳಿ ಅಲ್ವಾ?
ಅಧಿಕಾರ.
ಯೋಹಾನ 6:37 ಸ್ವಾಮಿ ಹೇಳ್ತಾ ಇದ್ದಾನೆ, ನನ್ನ ಬಳಿಗೆ ಬರುವವರನ್ನ ನಾನು ಎಂದಿಗೂ ತಳ್ಳಿಬಿಡನು ಎಂಬುದಾಗಿ. ನಾವು ದೇವರ ಮಕ್ಕಳಾಗಿ ಮಾರ್ಪಟ್ಟಾಗ ದೇವರ ಆತ್ಮನು ತಾನೇ ನಮ್ಮ ಆತ್ಮದೊಟ್ಟಿಗೆ ಹೇಳ್ತಾ, ಹೌದು ನೀನು ದೇವರ ಮಗು, ನೀನು ಹೊಸದಾಗಿ ಹುಟ್ಟಿದವನು ಎಂಬುದಾಗಿ. ಯಾಕಂದರೆ ಆ ಅಧಿಕಾರ ದೇವರು ನಮಗೆ ಕೊಟ್ಟಿದ್ದಾನೆ. ನಾವು ದೇವರನ್ನ ಸ್ವೀಕರಿಸಿದಾಗ ದೇವರ ಮಕ್ಕಳಾಗ ಅಧಿಕಾರ ನಮಗೆ ಕೊಟ್ಟ. ಹಾಗೆ ನಾವು ದೇವರ ಮಕ್ಕಳಾದಾಗ ದೇವರ ಬಳಿಗೆ ನಾವು ಬರುವಾಗ ದೇವರು ಎಂದಿಗೂ ಮತ್ತೆ ನಮ್ಮನ್ನು ತಳ್ಳಿ ಬಿಡುವಾತನಲ್ಲ. ಇದು ಹೊಸದಾಗಿ ಹುಟ್ಟುವಂತಹ ಒಂದು ಅನುಭವ. ಈ ಅನುಭವಕ್ಕೆ ನಾವು ಬರಬೇಕು. ಅದು ಕರ್ತನ ನಮ್ಮಿಂದ ಬಯಸುವಂತಹ ಸಂಗತಿ.
ಫಸ್ಟ್ ಈಗ ಒಬ್ಬ ವ್ಯಕ್ತಿ ಹೊಸದಾಗಿ ಹುಟ್ಟಿದಾನೆಂಬುದಾಗಿ ಹೇಗೆ ನಮಗೆ ತಿಳ್ಕೊಳ್ಳಿಕ್ಕೆ ಸಾಧ್ಯ? ಲಕ್ಷಣ, ಒಂದು ಅದರ ಲಕ್ಷಣಗಳು ಏನಾದರೂ ಕಂಡುಕೊಳ್ಳಿಕ್ಕೆ ಸಾಧ್ಯನಾ?
ಈಗಾಗಲೇ ನಾನು ಹೇಳಿದ ರೋಮಪತ್ರಿಕೆ 8:16 ಮೊದಲನೇದು ದೇವರ ಆತ್ಮ ನಮ್ಮ ಆತ್ಮದೊಟ್ಟಿಗೆ ಸಾಕ್ಷಿ ಹೇಳ್ತದೆ.
ಸಾಕ್ಷಿಗಳು
ನಮ್ಮೊಳಗೆ ಆ ಕಾನ್ಫಿಡೆನ್ಸ್ ಬರ್ತದೆ, ನಾನು ದೇವರ ಮಗನು ಎಂಬುದಾಗಿ. ಮತ್ತು ಅದು ಒಳಗಡೆ, ಇನ್ನು ಹೊರಗಡೆ ಹೇಗೆ ಅಂತಂದರೆ ನಮ್ಮ ಜೀವನದಿಂದ ಜನರು ಅರ್ಥ ಮಾಡಿಕೊಳ್ತಾರೆ ಅವನು ದೇವರ ಮಗನೋ ಎಂಬುದಾಗಿ. ಅಂದರೆ ಕೆಲವೊಂದು ವಾಕ್ಯ ನಾವು ಬೈಬಲ್ನಲ್ಲಿ ನೋಡೋದಾದರೆ ಯೋಹಾನ ಸುವಾರ್ತೆ 8ನೇ ಅಧ್ಯಾಯದ 42, 44 ವಾಕ್ಯ ಓದುವಾಗ, ನಾವು ಮೊದಲು ಸೈತಾನ ಮಕ್ಕಳಾಗಿದ್ದೆವು ಅಲ್ವಾ? ಈಗ ನಾವು ಯಾರಾದೆವು? ದೇವರ ಮಕ್ಕಳು.
ಮಕ್ಕಳು.
ಓದಿ 8ನೇ ಅಧ್ಯಾಯ 42ನೇ ವಚನ.
ಯೇಸು ಅವರಿಗೆ, ದೇವರು ನಿಮ್ಮ ತಂದೆಯಾಗಿದ್ದರೆ ನನ್ನನ್ನು ಪ್ರೀತಿಸುತ್ತಿದ್ದೀರಿ, ಯಾಕಂದರೆ ನಾನು ದೇವರಿಂದಲೇ ಹೊರಟು ಲೋಕಕ್ಕೆ ಬಂದವನಾಗಿದ್ದೇನೆ.
ಹಾಂ ಹಾಂ ಹ್ಞೂ ಹ್ಞೂ
ನನ್ನಷ್ಟಕ್ಕೆ ನಾನೇ ಬರಲಿಲ್ಲ, ಆತ ನನ್ನನ್ನು ಕಳುಹಿಸಿದ್ದಾನೆ.
ಹ್ಞೂ
ನೀವು ನನ್ನ ಮಾತನ್ನು ಗ್ರಹಿಸದೇ ಇರುವುದಕ್ಕೆ ಕಾರಣವೇನು? ನನ್ನ ಬೋಧನೆಗೆ ಕಿವಿಗೊಡಲಾರದೆ ಇರುವುದೇ ಕಾರಣ. ಸೈತಾನ್ ನಿಮ್ಮ ತಂದೆ, ನೀವು ಆ ತಂದೆಯಿಂದ ಹುಟ್ಟಿದವರಾಗಿದ್ದು ನಿಮ್ಮ ತಂದೆಯ ದುರುಚ್ಛೆಗಳನ್ನು ನಡೆಸಬೇಕೆಂದಿದ್ದೀರಿ.
ನೋಡಿ, ಇಲ್ಲಿ ಎರಡು ತಂದೆಯ ಕುರಿತಾಗಿ ಹೇಳ್ತಾ ಇದ್ದಾನೆ, ಪರಲೋಕದ ತಂದೆ ಮತ್ತು ಸೈತಾನ್ ಎಂಬ ತಂದೆ ಅಲ್ವಾ?
ಹೌದು,
ಸೈತಾನ್ 44ನೇ ವಚನದಲ್ಲಿ ಸೈತಾನ್ನ ತಂದೆ ಆದವರು ದುರುಚ್ಛೆಗಳನ್ನು ನಡೆಸುತ್ತಾ ಅವರು ಆ ತಂದೆಯನ್ನು ಮೆಚ್ಚಿಸಲಿಕ್ಕೆ ಶ್ರಮಿಸ್ತಾರೆ. ಈಗ ಪರಲೋಕದಿಂದ ನಾವು ಹುಟ್ಟಿದರೆ, ದೇವರ ಆತ್ಮನಿಂದ ನಾವು ಹುಟ್ಟಿದರೆ, ನಾವು ನಮ್ಮ ತಂದೆ ಪರಲೋಕದ ತಂದೆ ಅಲ್ವಾ?
ಹೌದು.
ಆ ತಂದೆಯನ್ನು ಮೆಚ್ಚಿಸುವ ಕೃತ್ಯಗಳನ್ನು ನಾವು ಮಾಡ್ತಾ ಇರ್ತೇವೆ. ಅದರಿಂದ ನಾವು ಹೊಸದಾಗಿ ಹುಟ್ಟಿದ್ದೇವೆ ಅಂತೇಳಿ ಒಂದು ನಮ್ಮ ಪವಿತ್ರಾತ್ಮನು ತಾನೇ ತಮ್ಮ ಆತ್ಮದೊಟ್ಟಿಗೆ ಸಾಕ್ಷಿ ಹೇಳ್ತದೆ. ಅದರೊಂದಿಗೆ ಹೊರಗಡೆ ನಾವು ತಂದೆಯ ಮಕ್ಕಳಾಗಿ ನಾವು ಜೀವನ ಮಾಡ್ತೇವೆ. ನಾವು ಸೈತಾನ್ ಎಂಬ ತಂದೆಯ ಇಚ್ಛೆಗಳನ್ನು ಅನುಸರಿಸುವುದಕ್ಕೆ ಹೋಗುವುದಿಲ್ಲ, ನಾವು ಪರಲೋಕದ ತಂದೆಯ ಇಚ್ಛೆಗಳನ್ನು ಅನುಸರಿಸುವುದಕ್ಕೆ ನಾವು ಹೋಗ್ತೇವೆ ಅಲ್ವಾ?
ಅಂದರೆ ಮೊದಲು ನಮ್ಮ ಜೀವಿತದಲ್ಲಿ ಯಾವುದೆಲ್ಲ ತಪ್ಪಿತ ಅಂತ ಸ್ವಭಾವಕ್ಕೆ ನಾವು ಹೋಗದೆ ತಂದೆಯ ಚಿತ್ತವನ್ನು ನಾವು
ತಂದೆಯ ಚಿತ್ತವನ್ನು ನಾವು ನಡೆಸಿಕೊಂಡು ನಾವು ಜೀವನದ ಯೋಹಾನ 1:12 ನಾವು ಈಗಾಗಲೇ ನೋಡಿದ್ದೀವಲ್ವ, ಯಾರ್ಯಾರು ಆತನ್ನು ಅಂಗೀಕರಿಸುವ ಆತನ ಹೆಸರಲ್ಲಿ ನಂಬಿಕೆ ಇಟ್ಟರು ಅವರಿಗೆ ದೇವರ ಮಕ್ಕಳಾಗುವ ಅಧಿಕಾರ ಕೊಟ್ಟನು ಎಂಬುದಾಗಿ ಅಲ್ವಾ?
ಹಂಗೆ ಅಧಿಕಾರ
ನಾವು ಸ್ವೀಕರಿಸುವಾಗ ಯಾರಾದೆವು? ದೇವರ ಮಕ್ಕಳಾದೆವು.
ಮಕ್ಕಳು.
ಮತ್ತು ದೇವರ ಮಕ್ಕಳಾದರೆ ಮತ್ತೆ ನಮ್ಮ ತಂದೆ ದೇವರು, ಆ ದೇವರ ಇಚ್ಛೆಯಂತೆ ನಾವು ಜೀವಿಸಲಿಕ್ಕೆ ನಾವು ಶ್ರಮಿಸ್ತೇವೆ.
ಹೌದು, ನಡಿ.
ಅಂದರೆ ದೇವರಿಗೆ ಮಕ್ಕಳು ಮಾತ್ರ, ಮೊಮ್ಮಕ್ಕಳಿಲ್ಲ. ಅದು ನಾವು ಅರ್ಥ ಮಾಡಿಕೊಳ್ಬೇಕು. ನಾವು ಪ್ರತಿಯೊಬ್ಬರೂ ದೇವರ ಮಕ್ಕಳಾಗಬೇಕು. ಇಂಡಿವಿಜುವಲ್ ರಿಲೇಷನ್ಶಿಪ್ ಅದು
ಅಂದರೆ ಪಾರಂಪರ್ಯವಾಗಿ ಒಬ್ಬರು ಯೇಸು ಸ್ವಾಮಿಯನ್ನು ಕಂಡುಕೊಂಡ್ರೆ ಅವರ ಮಕ್ಕಳು ದೇವರ ಮಕ್ಕಳಾಗುವುದಿಲ್ಲ.
ಇಲ್ಲ. ಯಾಕಂದರೆ ನಾನು ಹೇಳಿದೆ, ದೇವರಿಗೆ ಮೊಮ್ಮಕ್ಕಳೆಂಬ ಪದ್ಧತಿಯೇ ಇಲ್ಲ. ದೇವರಿಗೆ ಮಕ್ಕಳು ಮಾತ್ರ ಇರುವುದು. ನಾನು ಯೇಸುಸ್ವಾಮಿಯ ಮಗ, ನನ್ನ ತಂದೆನೂ ಯೇಸುಸ್ವಾಮಿಯ ಮಗ, ನನ್ನ ಅಜ್ಜನೂ ಯೇಸುಸ್ವಾಮಿಯ ಮಗ.
ಮಗ
ನಾವೆಲ್ಲ ದೇವರಿಗೆ ಮಕ್ಕಳು. ಯಾಕಂದರೆ ದೇವರು ನಾನು ಎಂಬ ವ್ಯಕ್ತಿಗತವಾದ ಸಂಬಂಧ ಅದು. ನಾನು ರಕ್ಷಣೆ ಹೊಂದಿ ದೇವರ ಮಗನಾಗಿ ದೇವರ ಮಾರ್ಗದಲ್ಲಿ ನಡೆದರೆ ನನ್ನ ಮಗಳಿಗೆ ಅದಕ್ಕೂ ಸಂಬಂಧ ಇಲ್ಲ. ಅವಳು ಯೇಸುಸ್ವಾಮಿಯನ್ನು ನಂಬಿ ದೇವರ ಮಗಳಾದರೆ ಅವಳು ತಂದೆಗೆ ಮಗಳಾಗ್ತಾಳೆ. ಇದು ವ್ಯಕ್ತಿಗತವಾದ ಸಂಬಂಧ. ಇವತ್ತು ಅನೇಕರಿಗೆ ಗೊತ್ತಿಲ್ಲದ ಸಂಗತಿ. ನನ್ನ ತಂದೆ ಕ್ರೈಸ್ತರು, ನಾನು ಕ್ರೈಸ್ತ ಕುಟುಂಬದಲ್ಲಿ ಹುಟ್ಟಿದೆ, ಆದ್ದರಿಂದ ನಾನು ಕ್ರೈಸ್ತನು ಅಂತ ಹೇಳುವುದು ಬೈಬಲ್ನ ಆಧಾರ ಅಲ್ಲ. ಇದು ವ್ಯಕ್ತಿಗತವಾಗಿ ನಾವು ಯೇಸುಸ್ವಾಮಿಯನ್ನು ಕಂಡುಕೊಳ್ಬೇಕು. ನಾವು ಕ್ರೈಸ್ತ ಕುಟುಂಬದಲ್ಲಿ ಹುಟ್ಟಿದರೆ ನಮ್ಮನ್ನು ಲೋಕ ಕ್ರೈಸ್ತರು ಅಂತ ಕರೀಬೋದು, ಸರ್ಟಿಫಿಕೇಟಲ್ಲಿ ನಾವು ಕ್ರೈಸ್ತರು ಅಂತ ಇರ್ಬೋದು.
ಇರ್ಬೋದು.
ಆದರೆ ದೇವರು ನಮ್ಮನ್ನು ಅಂಗೀಕರಿಸಬೇಕಾದ್ರೆ it's A individual relationship. ವ್ಯಕ್ತಿಗತವಾಗಿ ನಾವು ಯೇಸುವನ್ನು ಅರ್ಥ ಮಾಡಿಕೊಳ್ಬೇಕು. ಅದೇ ನಾನು ಹೇಳಿದ್ದು, ನಾವು ಸೈತಾನ ಮಕ್ಕಳಾಗಿದ್ದೆವು, ನಾವು ನೂತನ ಜನನ ಹೊಂದಿದಾಗ ನಾವು ಯಾರಾದೆವು? ದೇವರ ಮಕ್ಕಳಾಗಿದ್ದೆವು.
ದೇವರ ಮಕ್ಕಳು,
ಇನ್ನು ಎಫೆಸ ಪತ್ರಿಕೆ 5ನೇ ಅಧ್ಯಾಯದಲ್ಲಿ ಪೌಲ ಹೇಳ್ತಾ ಇದ್ದಾನೆ, 8ನೇ ವಚನದಿಂದ 11ನೇ ವಾಕ್ಯದ ತನಕ, ನೀವು ಕತ್ತಲೆಯ ಮಕ್ಕಳಾಗಿದ್ದೀರಿ, ನೀವೀಗ ಬೆಳಕಿನ ಮಕ್ಕಳಾಗಿದ್ದೀರಿ. ಮೊದಲು ಯಾರಾಗಿದ್ದೀರಿ ನೀವು?
ಕತ್ತಲೆ ಮಕ್ಕಳು.
ಅಲ್ಲಿ 19ನೇ ವಚನದಲ್ಲಿ ನಿಮ್ಮ ಫಲಗಳನ್ನು ನೋಡಿ ಅಲ್ವಾ, ನಿಮ್ಮಲ್ಲಿ ಯಾವ ಫಲ ಇರಬೇಕು? ಗಲಾತ್ಯ 5:19 ಏನು ಶರೀರ ಭಾವದ ಕರ್ಮಗಳು ಅಲ್ವಾ, ಯಾವುದಲ್ಲ?
ಶರೀರ ಭಾವದ ಕರ್ಮಗಳು ಪ್ರಸಿದ್ಧವಾಗಿಯವೆ. ಯಾವುದೆಂದರೆ ಜಾರತ್ವ, ಬಂಡತನ, ನಾಚಿಕೆಗೇಡಿತನ, ವಿಗ್ರಹಾರಾಧನೆ, ಮಾಟ, ಹಗೆತನ, ಜಗಳ, ಹೊಟ್ಟೆಕಿಚ್ಚು, ಸಿಟ್ಟು, ಕಕ್ಷಭೇದ, ಭಿನ್ನಮತ, ಮತ್ಸರ, ಕುಡಿಕತನ, ದುಂದೌಡ್ತನ ಇಂಥವುಗಳೇ.
ಜಾರತ್ವ, ಬಂಡತನ, ನಾಚಿಕೆಗೆಡ್ಡತನ, ವಿಗ್ರಹಾರಾಧನೆ, ಮಾಟ, ಹಗೆತನ, ಜಗಳ, ಹೊಟ್ಟೆಕಿಚ್ಚು, ಸಿಟ್ಟು, ಕಕ್ಷಭೇದ, ಭಿನ್ನಮತ, ಮತ್ಸರ, ಕುಡಿಕತನ, 10-14 ಸಂಗತಿಗಳು.
ಅಂದರೆ ಕತ್ತಲೆಯ ಕೃತ್ಯಗಳು ಅಂತ, ಅದನ್ನು ಶರೀರ ಭಾವದ ಕರ್ಮಗಳು ಅಂತ.
ಕರ್ಮ
ಆಮೇಲೆ 22ನೇ ವಚನಕ್ಕೆ ನಾವು ಬರುವಾಗ, 21, 22ನೇ ವಚನ ಬರುವಾಗ ದೇವರಾತ್ಮನ ಫಲಗಳೇನೆಂದರೆ ಪ್ರೀತಿ, ಸಂತೋಷ, ಸಮಾಧಾನ, ದೀರ್ಘಕ್ಷಮೆ, ದಯೆ, ಉಪಕಾರ, ನಂಬಿಕೆ, ಸಾಧುತ್ವ, ಕ್ಷಮೆದಮೆ.
ಫಲಗಳು ಸಂತೋಷ, ದೀರ್ಘಶಾಂತಿ, ದಯೆ, ಉಪಕಾರ, ನಂಬಿಕೆ, ಶಮದ.
9 ಆತ್ಮನ ಫಲಗಳು. ಇದು ಬೆಳಕಿನ ಫಲಗಳು ಅಂತ ಅಲ್ವಾ? ಅಂದರೆ ನಮ್ಮಲ್ಲಿ ಹೊಸದಾಗಿ ಹುಟ್ಟಿದ್ದೇವೆ ಎಂಬುದಾಗಿ ಗ್ರಹಿಸಿಕೊಳ್ಳುವಂಥದ್ದು ಈ ಫಲಗಳ ಮೂಲಕ. ವೃಕ್ಷವನ್ನು ಅದರ ಫಲದಿಂದ ನಾವು ಗುರುತಿಸಿಕೊಳ್ಬೋದು ಅಲ್ವಾ?
ಹೌದು,
ವೃಕ್ಷವನ್ನು ಲಕ್ಷಣದಿಂದ ಅಲ್ಲ, ವೃಕ್ಷವನ್ನು ಫಲದಿಂದ ನಾವು ಗುರುತಿಸಿಕೊಳ್ಬೇಕು.
ಫಲಗಳು.
ಸಾಮಾನ್ಯವಾಗಿ ನಾವೆಲ್ಲ ವೃಕ್ಷವನ್ನು ಲಕ್ಷಣದಿಂದ ಗುರುತಿಸ್ತೇವೆ. ಒಂದು ತೆಂಗಿನ ಮರ ಇದ್ದರೆ ನಾವು ಹೇಳ್ತೇವೆ ಅದು ತೆಂಗಿನ ಮರ ಅಂತ, ಯಾಕಂದರೆ ಅದು ಎಲೆ ಗರಿ ಎಲ್ಲ ಇದೆ, ಅದಕ್ಕೆ ಏನು ಚಿಗುರಿಲ್ಲ, ಕವಲುಗಳಿಲ್ಲ, ಅದು ನೇರ ಹೋಗುವಾಗ ತೆಂಗಿನ ಮರ ಅಂತ.
ಹೌದು,
ಆದರೆ ದೇವರು ಅದನ್ನು ತೆಂಗಿನ ಮರ ಅಂತ ಹೇಳಬೇಕಾದ್ರೆ ಅದರಲ್ಲಿ ತೆಂಗಿನಕಾಯಿ ಬರಬೇಕು. ದೇವರು ವೃಕ್ಷವನ್ನು ಲಕ್ಷಣದಿಂದ ಅಲ್ಲ, ಫಲದಿಂದ ಗುರುತಿಸ್ತಾನೆ. ನಾವು ಲಕ್ಷಣದಿಂದ ಗುರುತಿಸ್ತೇವೆ. ಅದು ದೇವರಿಗೂ ನಮಗೂ ವ್ಯತ್ಯಾಸ. ನಾವು ದೇವರ ಮಕ್ಕಳು ಅಂತೇಳಿ ನಾವು ಹೇಗೆ ಗುರುತಿಸುವುದು? ಆ ವ್ಯಕ್ತಿ ಒಳ್ಳೆ ಪ್ರಸಂಗ ಮಾಡುವಾಗ, ಬೈಬಲಿಗೆ ಹಿಡ್ಕೊಂಡು ಹೋಗುವಾಗ, ವೈಟ್ ವೈಟ್ ಹಾಕುವಾಗ, ಒಳ್ಳೆ ಕ್ಲೀನ್ ಶೇವು ಇದೆಲ್ಲ ನೋಡುವಾಗ ನಾವು ಹೇಳ್ತೇವೆ ಅವನು ದೇವರ ಮಗು ಅಂತ.
ದೇವರು
ನನಗೂ ಅನೇಕ ಸಾರಿ ಏನಾಗಿದೆ, ಅನೇಕ ಸಾರಿ ನಾನು ಪೇಚಿಗೆ ಸಿಲುಕಿದ್ದೇನೆ. ವೈಟ್ ವೈಟ್ ಹಾಕಿದವ್ರನ್ನ ಹೋಗಿ ಪ್ರೈಸ್ ರೋಡ್ ಕೊಟ್ಟಿದ್ದೇನೆ. ನೋಡುವಾಗ ಅವರು ಬೇರೆ ಸಮಾಜದವರು, ಅವರು ನಮ್ಮಾಗೆ ವೈಟ್ ವೈಟ್ ಹಾಕ್ತಾರೆ ಅಲ್ವಾ? ಅಂದರೆ ಲಕ್ಷಣದಿಂದ ನಾವು
ಗುರುತಿಸಿ ನೋಡ್ತೇವೆ.
ಗುರುತಿಸ್ಕೊಳ್ಳೋಕ್ಕಾಗಲ್ಲ, ಫಲಗಳಿಂದ ನಾವು ಗುರುತಿಸ್ಕೊಳ್ಬೇಕು. ಆದ್ದರಿಂದ ಕತ್ತಲೆಯ ಮಕ್ಕಳು ಹೊಸದಾಗಿ ಹುಟ್ಟುವಾಗ ಬೆಳಕಿನ ಮಕ್ಕಳಾಗ್ತಾರೆ. ಇನ್ನು ಶರೀರದ ಮಕ್ಕಳು ವಾಗ್ದಾನದ ಮಕ್ಕಳಾಗಿ ಮಾರ್ಪಡ್ತಾರೆ. ರೋಮಪತ್ರಿಕೆ 9ನೇ ಅಧ್ಯಾಯದ 6ನೇ ವಚನದಲ್ಲಿ ಹೇಳ್ತಾ ಇದ್ದಾನೆ. ಅಲ್ಲಿ ಎರಡು ಮಕ್ಕಳು, ಒಂದು ಇಸ್ಮಾಯಿಲು ಮತ್ತು ಇಸಹಾಕನು ಅಲ್ವಾ? ಇಸ್ಮಾಯಿಲನು ಶರೀರದಿಂದ ಹುಟ್ಟಿದ ಮಗ, ಇಸಹಾಕನು ವಾಗ್ದಾನದಿಂದ ಹುಟ್ಟಿದ ಮಕ್ಕಳು ಅಲ್ವಾ?
ಹುಟ್ಟಿದ
ಅಂದರೆ ಅದೇ ರೀತಿ ನಾವೆಲ್ಲರೂ ಶರೀರ ಭಾವದಿಂದ ಹುಟ್ಟಿದ ಮಕ್ಕಳಾಗಿದ್ದೆವು. ಆದರೆ ಹೊಸದಾಗಿ ಹುಟ್ಟಿದಾಗ ನಾವು ವಾಗ್ದಾನದ ಸಂತತಿಯಾಗಿ ಮಾರ್ಪಡ್ತೇವೆ. ಮತ್ತು ನಾವು ಒಂದು ಪೇತ್ರನ ಪತ್ರಿಕೆಗೆ ಬರುವಾಗ ಅಲ್ಲಿ ಅವಿಧೇಯತೆ ಮಕ್ಕಳಾಗಿದ್ದರು. ಈಗ ನಾವು ಯಾರಾಗಿದ್ದೇವೆ?
ದೇವರು
ವಿಧೇಯತೆಯ ಮಕ್ಕಳಾಗಿ ಮಾರ್ಪಡ್ತಾ ಇದ್ದೇವೆ. ಮತ್ತಾಯನ ಸುವಾರ್ತೆ 13ನೇ ಅಧ್ಯಾಯದ 38ನೇ ವಚನದಲ್ಲಿ ಕರ್ತನ ಹೇಳ್ತಿದ್ದಾನೆ, ನಾವು ನರಕದ ಮಕ್ಕಳಾಗಿದ್ದೆವು, ಈಗ ನಾವು ದೇವರ ರಾಜ್ಯದ ಮಕ್ಕಳಾಗ್ತಾ ಇದ್ದೇವೆ.
ಮಕ್ಕಳು
ಅಂದರೆ ನಾನೀಗ ಅನೇಕ ವಾಕ್ಯಗಳಿದೆ, ಇದೆಲ್ಲ ನಾವು ಕಲಿಯುವಾಗ ನಾವು ಹಿಂದೆ ಯಾರಾಗಿದ್ದೆವು, ಹೊಸದಾಗಿ ಹುಟ್ಟಿದ ನಂತರ ನಾವು ಯಾರು ಆಗ್ತೇವೆ ಎಂಬುದನ್ನು ನಾವು ಸ್ಪಷ್ಟವಾಗಿ ಕಲಿಯುವುದಕ್ಕಾಗಿ ಸಾಧ್ಯ. ಆದ್ದರಿಂದ ಹೊಸದಾಗಿ ಹುಟ್ಟುವಂತಹ ಅನುಭವ ನಮ್ಮ ಜೀವಿತದಲ್ಲಿ ಉಂಟಾಗಬೇಕು. ಆದರೆ ಮಾತ್ರವೇ ನಮಗೆ ಪರಲೋಕ ರಾಜ್ಯಕ್ಕೆ ಪ್ರವೇಶಿಸಲಿಕ್ಕೆ ಸಾಧ್ಯ. ಈ ಕಳೆದ ಕೆಲವು ಕ್ಲಾಸುಗಳಿಂದ ಹೊಸದಾಗಿ ಹುಟ್ಟುವಂತಹ ಅನುಭವಕ್ಕೆ ಈ ಕಳೆದ ಕೆಲವು ಕ್ಲಾಸುಗಳಿಂದ ಹೊಸದಾಗಿ ಹುಟ್ಟುವಂತಹ ಆ ಸಂಗತಿಯ ಕುರಿತಾಗಿ ಹೇಗೆ ಹುಟ್ಟುವುದಕ್ಕೆ ಸಾಧ್ಯ, ಅದಕ್ಕೆ ನಮ್ಮಲ್ಲಿ ಉಂಟಾಗಬೇಕಾದ ಪಾಲುಗಾರಿಕೆ ಏನು ಎಂಬಿತ್ಯಾದಿ ವಿಷಯಗಳನ್ನೆಲ್ಲ ಪ್ರೇಕ್ಷಕರು ಗಮನಿಸಿಕೊಂಡಿದ್ದಾರೆ. ನೀವು ಈ ಕಳೆದ 3 ಕ್ಲಾಸಿನಲ್ಲಿ ಕೇಳಿದಂತಹ ಹೊಸದಾಗಿ ಹುಟ್ಟುವಂತಹ ಆ ವಿಷಯವನ್ನೇ ಕೇಳಿ ನಿಮಗೆ ಹೊಸದಾಗಿ ಹುಟ್ಟಬೇಕೆಂಬ ಒಂದು ಅನುಭವಕ್ಕೆ ಬರಬೇಕೆಂಬುದಾಗಿ ಬಯಕೆ ಇರುವುದಾದರೆ ನಮ್ಮೊಟ್ಟಿಗೆ ಸೇರಿ ಒಂದು ನಿಮಿಷ ನಿಮ್ಮ ಕಣ್ಣುಗಳನ್ನು ಮುಚ್ಚಿ ಪ್ರಾರ್ಥಿಸುವುದಕ್ಕಾಗಿ ನೀವು ನಿಮ್ಮನ್ನು ಒಪ್ಪಿಸಿಕೊಡುವಿರಾ? ಒಂದು ನಿಮಿಷ ನನ್ನೊಟ್ಟಿಗೆ ಸೇರಿ ಪ್ರಾರ್ಥಿಸ್ತೀರಾ? ನೀವೆಲ್ಲೇ ಇದ್ರೂ ನಿಮ್ಮ ಕಣ್ಣುಗಳನ್ನು ಒಂದು ನಿಮಿಷ ಮುಚ್ಚಿ ನಮ್ಮೊಟ್ಟಿಗೆ ಪ್ರಾರ್ಥನೆ ಮಾಡಿರಿ. ನಿಮ್ಮ ಹೃದಯವನ್ನು ದೇವರಿಗೋಸ್ಕರ ಕೊಡಿರಿ. ಎರಡು ಸಂಗತಿಗಳು ಹೊಸದಾಗಿ ಹುಟ್ಟುವುದಕ್ಕೆ, ಒಂದು ಪಶ್ಚಾತ್ತಾಪ, ಇನ್ನೊಂದು ಸಂಪೂರ್ಣ ಸಮರ್ಪಣೆ ಎಂಬ ನಂಬಿಕೆ. ಇದು ಎರಡು ನಿಮ್ಮಲ್ಲಿ ಉಂಟಾಗುವಾಗ ಒಂದು ಹೊಸದಾದ ಹುಟ್ಟುವಿಕೆ ಉಂಟಾಗ್ತದೆ. ಆದ್ದರಿಂದ ನನ್ನೊಟ್ಟಿಗೆ ಸೇರಿ ಈ ಪ್ರಾರ್ಥನೆಯನ್ನು ನೀವು ಕಣ್ಣು ಮುಚ್ಚಿ ಪ್ರಾರ್ಥನೆ ಮಾಡಿರಿ. ಪ್ರೀತಿಯ ಯೇಸುವೆ, ಇಂದು ನಾನು ನಿನ್ನನ್ನು ನನ್ನ ಹೃದಯದ ಸಿಂಹಾಸನಕ್ಕೆ ಸ್ವೀಕಾರ ಮಾಡಿಕೊಳ್ಳುತ್ತೇನೆ. ನನ್ನ ಹೃದಯದಲ್ಲಿ ನೀನು ಆಸೀನನಾಗು. ನಾನು ಒಬ್ಬ ಪಾಪಿ ಎಂದು ಒಪ್ಪಿಕೊಳ್ಳುತ್ತೇನೆ. ನನ್ನ ಪಾಪಕ್ಕಾಗಿ ನೀನು ಕಲ್ವಾರಿ ಶಿಲುಬೆಯ ಮೇಲೆ ಪ್ರಾಣವನ್ನು ಕೊಟ್ಟಿದ್ದಿ ಎಂಬುದಾಗಿ ನಾನು ಒಪ್ಪಿಕೊಂಡು ನಿನ್ನನ್ನು ನನ್ನ ದೇವರು, ಕರ್ತನು, ರಕ್ಷಕನೂ ಆಗಿ ನಂಬುತ್ತೇನೆ. ನನ್ನ ಹೃದಯದಲ್ಲಿರುವ ಎಲ್ಲ ಕೊಳಕನ್ನು ತೊಳೆದು ನಿನ್ನ ರಕ್ತದಿಂದ ನನ್ನನ್ನು ಶುದ್ಧೀಕರಿಸು. ನಿನ್ನ ಮಗನಾಗಿ, ನಿನ್ನ ಮಗಳಾಗಿ ನನ್ನನ್ನು ಮಾರ್ಪಡಿಸು. ಇಂದಿನಿಂದ ನನಗಿರುವುದೆಲ್ಲವನ್ನು ನನ್ನನ್ನು ನಿನ್ನ ಬಳಿಯಲ್ಲಿ ಸಂಪೂರ್ಣವಾಗಿ ಸಮರ್ಪಿಸುತ್ತೇನೆ. ನಿನ್ನನ್ನು ನಾನು ಪೂರ್ಣ ಹೃದಯದಿಂದ ನಂಬುತ್ತೇನೆ. ನನ್ನ ಪಾಪವನ್ನು ನಾನು ಹಾಗೆ ಮಾಡುತ್ತೇನೆ. ನನ್ನ ಎಲ್ಲ ಕೊಳಕನ್ನು ನೀನು ಶುದ್ಧ ಮಾಡಿ ನಿನ್ನ ಮಗನಾಗಿ ನನ್ನನ್ನು ಮಾರ್ಪಡಿಸು. ಇಂದಿನಿಂದ ನಿನಗೋಸ್ಕರ ಜೀವಿಸುವುದಕ್ಕಾಗಿ ನನ್ನನ್ನು ಒಪ್ಪಿಸಿಕೊಡುತ್ತೇನೆ. ನಿನ್ನ ಮಗಳಾಗಿ ಮಗನಾಗಿ ನನ್ನನ್ನು ಮಾರ್ಪಡಿಸಿದ್ದಕ್ಕಾಗಿ ನಿನಗೆ ವಂದನೆ. ಯೇಸು ಕ್ರಿಸ್ತನ ನಾಮದಲ್ಲಿ ನಮ್ಮ ಪ್ರಾರ್ಥನೆಯನ್ನು ಕೇಳು ಪರಮ ತಂದೆಯೇ, ಆಮೇನ್.
ಆಮೇನ್. ಪ್ರೀತಿಯ ದೇವಜನರೇ, ಇವತ್ತಿನ ಕಾರ್ಯಕ್ರಮದ ಮೂಲಕವಾಗಿ ಯಾರೆಲ್ಲ ಯೇಸು ಕ್ರಿಸ್ತ ನಿಮ್ಮ ಹೃದಯದಲ್ಲಿ ಅಂಗೀಕಾರ ಮಾಡಿದರು, ಇವತ್ತಿಂದ ನೀವು ದೇವರ ಮಕ್ಕಳಾಗಿದ್ದೀರಾ. ದೇವರ ವಾಕ್ಯದಂತೆ ನಡೆಯುವುದಕ್ಕೆ ನಿಮ್ಮನ್ನು ನೀವು ಒಪ್ಪಿಸಿಕೊಡ್ರಿ ಎಂಬುದಾಗಿ ಹೇಳುತ್ತಾ ಇವತ್ತಿನ ಕಾರ್ಯಕ್ರಮ ನಾವು ಮುಗಿಸ್ತೇವೆ. ನಮ್ಮದಲ್ಲಿ aasare TVಯಲ್ಲಿ ಬಂದು ಬಹಳ ವಿಸ್ತಾರವಾಗಿ ಯೇಸು ಕ್ರಿಸ್ತನ ಜೀವನ ಚರಿತ್ರೆಯನ್ನು ಕಲಿಸುತ್ತಿರುವಂಥ ದೇವಸೇವಕರಿಗೆ ಯೇಸು ಕ್ರಿಸ್ತನ ನಾಮದಲ್ಲಿ ವಂದನೆಗಳು. ಪ್ರೈಸ್ ಪಾಸ್ಟರ್. ಇನ್ನೊಂದು ಸಂಚಿಕೆಯಲ್ಲಿ ಬರುವವರೆಗೆ ನಿಮ್ಮ ನೆಚ್ಚಿನ aasare TVಯನ್ನು ವೀಕ್ಷಿಸ್ತಾ ಇರಿ. ವಂದನೆಗಳು.